ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾನು ಒಬ್ಬ ಮೈಸೂರು ಜಿಲ್ಲಾ ಸಂಘದ ಗೌರವಾಧ್ಯಕ್ಷರು ಹಾಗೂ ನಂಜನಗೂಡು ತಾಲೂಕು ಮಾಜಿ ತಾಲೂಕು ಅಧ್ಯಕ್ಷರು. ನಾನು ಏನಪ್ಪ ಕೇಳ್ಕೊತಾ ಇದ್ದೀನಿ ಮಾಧ್ಯಮ ಮುಂದೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ನಮ್ಮ ಉಪ್ಪಾರ ಸಮಾಜ ಮೂವತ್ತರಿಂದ ನಲವತ್ತು ಸಾವಿರ ಜನಸಂಖ್ಯೆ ಇದೆ. ಅದರಲ್ಲಿ ನಾನು ಒಬ್ಬ ಮುಖಂಡನಾಗಿ ಒಂದು ನಿಗಮ, ಉಪ್ಪಾರ ನಿಗಮ ಅಧ್ಯಕ್ಷನಿಗೆ ಒಂದು ಅರ್ಜಿಯನ್ನು ಹಾಕಿದ್ದೆ. ಸನ್ಮಾನ್ಯ ಸಿ ಎಂ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಒಂದು ಅರ್ಜಿಯನ್ನು ಕೊಟ್ಟಿದ್ದೀನಿ. ಮತ್ತು ಹಾಗೇನೆ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಸಹ ನಾನೊಂದು ಅರ್ಜಿಯನ್ನು ಕೊಟ್ಟಿದ್ದೆ. ಹಾಗೆ ನಮ್ಮ ಎಂ ಎಲ್ ಎ ಸಾಹೇಬರು ಚಾಮರಾಜನಗರ ಪುಟ್ಟರಂಗ ಶೆಟ್ಟರು, ಕರ್ನಾಟಕ ರಾಜ್ಯದ ಅಧ್ಯಕ್ಷ ಅಂತ ಪುಟ್ಟರಂಗ ಶೆಟ್ಟರು ಸಹ ಕೊಟ್ಟಿದ್ದೀನಿ. ಅವರು ಒಂದು ಮಾತು ನಾನು ಕೊಟ್ಟಿದ್ರು, ನೀನು ಬಹಳ ಸಂಘಟನೆ ಮಾಡಿ ತುಂಬ ಇದರಲ್ಲಿ ಎಲ್ಲ ಓಡಾಡ್ಕೊಂಡು ಮಾಡಿದ್ದೀಯ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಾನು ಬರೀ ಕಾಂಗ್ರೆಸ್ ಪಕ್ಷದಲ್ಲೇ ನಾನೊಬ್ಬ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದೇನೆ. ಹಾಗಾಗಿ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನನಗೆ ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಅಧ್ಯಕ್ಷರಿಗೆ, ಹಾಗೂ ನಮ್ಮ ಪುಟ್ಟರಂಗ ಶೆಟ್ಟರು ಸನ್ಮಾನ್ಯ ಚಾಮರಾಜ ಎಂ ಎಲ್ ಎ ಅವರ ಅಂತ ನಮ್ಮ ಸಮಾಜದ ಉಪ್ಪಾರ ಸಮಾಜದ ರಾಜ್ಯದ ಸಹ ಅವರು ಹಾಕಿ ಮೂರು ಕೇಳ್ಕೊತಾನೆ. ದಯಮಾಡಿ ನಾನು ಸುಮಾರು ವರ್ಷದಿಂದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ನಾನು ಪಕ್ಕ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಸೇವೆ ಬಂದಿದ್ದೀನಿ. ಹಾಗಾಗಿ ನನಗೆ ಈ ಸಮಯದಲ್ಲಿ ನಿಗಮ ಮಂಡಳಿನಲ್ಲಿ ಅವಕಾಶ ಮಾಡಿಕೊಟ್ರೆ ನಾನೊಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ದಯಮಾಡಿ ತಾವು ಮಾಡಿಕೊಡ್ಬೇಕು. ಸಂಬಂಧಪಟ್ಟಂಥ ನಮ್ಮ ಅಧ್ಯಕ್ಷರು, ಸಿ ಎಂ ಸಾಹೇಬರು, ನಮ್ಮ ಪುಟ್ಟರಂಗ ಶೆಟ್ಟರು ಅವಕಾಶ ಮಾಡಿಕೊಟ್ರೆ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ದಯಮಾಡಿ ಮಾಡ್ಕೊಡಿ ನಮಗೆ ಕೇಳ್ಕೊತಾ ಇದ್ದೀನಿ. ನಿಗಮ ಮಂಡಳಿ ಉಪ್ಪಾರ ಸಮಾಜದ ನಿಗಮ ಅಧ್ಯಕ್ಷರು ಅದನ್ನ ಮಾಡಿದ್ದೀನಿ, ಮಾಡ್ಕೊಂಡ್ ಬಂದಿದ್ದೀನಿ. ಯಾವಾಗಿಂದನು ಎಲ್ಲ ತಮ್ಮ ಸನ್ಮಾನ್ಯ ಪುಟ್ಟರಂಗ ಶೆಟ್ಟಿ ಹೇಳಿದ್ರು, ನೀನು ಎಲ್ಲ ಹಾಕೋ ಭಾಳ ಮಾಡಿದ್ದೀನಿ, ನೀವು ಮಾಡ್ಕೊಳ್ಳೋ ಅವಕಾಶ ಮಾಡ್ಕೊಡ್ತೀವಿ. ಅವ್ರು ಹೇಳಿದ ಮೇಲೆ ನಾನು ಎಲ್ಲ ಕಡೆನೂ ಕೊಟ್ಕೊಂಬಂದಿದ್ದೀನಿ. ಸಿ ಎಂ ಸಾಹೇಬರಿಗೆ, ಡಿ ಕೆ ಎಸ್ ಸಾಹೇಬರಿಗೆಲ್ಲ ಮಾಡ್ಕೊಂಡಿದ್ದೀನಿ. ಇದೊಂದು ಅವಕಾಶ ಮಾಡಿಕೊಟ್ಟು ತುಂಬ ಸಂತೋಷ ಆಗುತ್ತೆ. ಮುಂದೆ ಒಂದು ಸಮಾಜದ ಒಂದು ಕಾರ್ಯಕ್ರಮ ಮಾಡೋಕೆ ನನಗೊಂದು ಅವಕಾಶ ಸಿಗದಂಗೆ ಆಗುತ್ತೆ. ದಯಮಾಡಿ ಮಾಡ್ಕೊಂಡು ಕೇಳ್ಬೋದು. ಮಾಡಲಿಲ್ಲ ಅಂದ್ರೆ ಬೇರೆ ಇನ್ಯಾವ್ದಾರ ಮಾಡ್ಕೊಡ್ಬೇಕು. ಯಾಕಂದ್ರೆ ಯಾವುದು ಅದೇ ಆಗಿಲ್ಲ ಅಂದ್ರೂ ಸಹ ಇನ್ನೊಂದು ಯಾವ್ದಾರ ಒಂದು ಒಳ್ಳೆಯ ಒಂದು ಇದನ್ನ ಮಾಡ್ಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ದೇನೆ ನಾನು.